ಅಂತಾರಾಷ್ಟ್ರೀಯ ಖ್ಯಾತಿಯ ಗರ್ಭಧಾರಣ ತಜ್ಞರಾಗಿರ್ತಕ್ಕಂಥ ಡಾಕ್ಟರ್ C.Sharath Kumar ಅವರಿದ್ದಾರೆ. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಅರವಿಂದ್, ನಿತ್ಯ ಸಂಜೀವಿನಿ ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು.
ಡಾಕ್ಟರ್, ಕಳೆದ ಬಾರಿಯ ಸಂಚಿಕೆಯಲ್ಲಿ ಒಬ್ಬರು ಪತ್ರ ಬರೆದಿದ್ರು, ವ್ಯಾಕ್ಯೂಮ್ ಪಂಪ್ ಬಗ್ಗೆ ಮಾಹಿತಿ ಕೊಡಿ ಅಂತ ಅಂದ್ಬಿಟ್ಟು.
ಹೌದೌದು ಹೌದು ಹೌದೌದು
ನಾವು ಸ್ವಲ್ಪ ಮಾತಾಡಿದ್ವಿ, ಬಟ್ ತುಂಬಾ ಕರೆಗಳು ಬಂತು, ಹಾಗಾಗಿ ನಾವು ಹೆಚ್ಚು ಮಾಹಿತಿಯನ್ನು ಕೊಡೋದಕ್ಕಾಗ್ಲಿಲ್ಲ.
ಕರೆಗಳು, ಹೌದು ಹೌದು
ಆ ವ್ಯಾಕ್ಯೂಮ್ ಪಂಪಿನ ಬಗ್ಗೆ ತಾವು ಮಾತನಾಡ್ತಾ ಇದ್ರಿ, ಯಾವ ಅಳತೆಯನ್ನ ತಗೋಬೇಕಾಗುತ್ತೆ, ನಿರ್ದಿಷ್ಟವಾಗಿ ಬ್ಲೈಂಡ್ ಆಗಿ ತಗೋಬಾರ್ದು ಅಂತ ಅಂದ್ಬಿಟ್ಟು.
ಹೌದು ಹೌದೌದು ಹೌದು
ಆದ್ರೆ ಈ ವ್ಯಾಕ್ಯೂಮ್ ಪಂಪ್ನಿಂದ ಆಗ್ತಕ್ಕಂಥ ಪ್ರಯೋಜನಗಳೇನು, ಅಡ್ಡ ಪರಿಣಾಮಗಳು ಏನು ಅಂತ ತಿಳ್ಕೊಳ್ಳದೆ ಹೋದ್ರೆ ಅದನ್ನ ಬಳಸಿಯೂ ಕೂಡ ಪ್ರಯೋಜನ ಇರಲ್ಲ.
ಹ್ಞೂ ಹ್ಞೂ ಹೌದೌದು
ಹಾಗಾಗಿ ಅದರಿಂದ ಶುರು ಮಾಡೋಣ ಡಾಕ್ಟ್ರೆ, ಏನು ಪ್ರಯೋಜನಗಳು ವ್ಯಾಕ್ಯೂಮ್ ಪಂಪ್ನಿಂದ ಅಂತಕ್ಕಂಥದ್ರ ಬಗ್ಗೆ?
ನೋಡಿ, ಈ ವ್ಯಾಕ್ಯೂಮ್ ಪಂಪು ಪ್ರಪ್ರಥಮ ಬಾರಿಗೆ ಪ್ರಯೋಜನಕ್ಕೆ ಬಂದಿದ್ದು ಈ ಎರೆಕ್ಟೈಲ್ ಡಿಸ್ಫಂಕ್ಷನಿಗೆ, ನಿಮಿರಿಕೆ ದೋಷಕ್ಕೆ.
ಹ್ಮ್ ಎರೆಕ್ಟೈಲ್ ಡಿಸ್ಫಂಕ್ಷನ್. ಓಕೆ. ಹ್ಮ್ ಹ್ಮ್ ಹ್ಮ್
ನಿಮಿರಿಕೆ ದೋಷ. ಈಗ ನಿಮಿರಿಕೆ ದೋಷಕ್ಕೆ ನಾನಾ ಕಾರಣಗಳಿದೆ, ನಾವು ಇದ್ರ ಬಗ್ಗೆ ಸಾಕಷ್ಟು ಚರ್ಚೆ ಮಾಡಿದ್ವಿ.
ಓಕೆ, ಮಾತಾಡಿದ್ವಿ, ಹೌದು,
ಅದರಲ್ಲಿ ಬಹಳ ಮುಖ್ಯವಾದ ಕಾರಣ ಅಂತಂದರೆ ಈ ರಕ್ತ ಚಲನೆ ಸರಿಯಾಗಿ ಯಾವುದಾದ್ರೂ ಒತ್ತಡಕ್ಕೆ ಸಿಲುಕಿದಾಗ ಕೂಡ ಆಗದೆ ಇರೋದು, ಅಥವಾ ಹಾರ್ಮೋನ್ಗಳು ಕೊರತೆಯಿಂದ ಕೂಡ ಈ ಎರೆಕ್ಷನ್ ಆಗಿದೆ.
ಆಗದೆ. ಓಕೆ.
ಈ ಮೂರೂ ಕಾರಣಗಳಿಗೆ ಈ ಚಿಕಿತ್ಸೆ ಅಂದರೆ ವ್ಯಾಕ್ಯೂಮ್ ಪಂಪ್ ಬಳಕೆ.
ಹ್ಮ್ ಹ್ಮ್
ವ್ಯಾಕ್ಯೂಮ್ ಪಂಪನ್ನು ಬಳಕಿಸೋದ್ರಿಂದ ಏನಾಗುತ್ತೆ ಅಂದರೆ, ಈ ಶಿಶ್ನುವಿನ ಬುಡಕ್ಕೆ ಏನು ಈ ನಾವು ನಿರ್ವಾತವನ್ನು ಉಂಟು ಮಾಡತಕ್ಕಂತಹ ಒಂದು ಸಾಧನ ಯಂತ್ರವನ್ನು ಹಾಕ್ತೀವಿ, ಅದನ್ನು ಗಾಳಿನ ಈಗ ಹೊರಗಡೆ ತೆಗೆದಾಕಿದಾಗ ಏನಾಗುತ್ತೆ, ರಕ್ತ ಚಲನೆ ಅಗಾಧವಾಗಿ ಶಿಶ್ನುವಿಗೆ ಎಂಟ್ರಾಗುತ್ತೆ.
ಹ್ಮ್ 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 ಹಾಂ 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 ಓಕೆ. ಹಾಂ ಹಾಂ
So ಈ erectile dysfunction due to vascular cause ಏನಿದೆ ಅಂದರೆ ರಕ್ತ ಚಲನೆ ಕಡಿಮೆ ಆಗಿ ನಿಮಿರಿಕೆ ದೋಷ ಇಂಥವ್ರಿಗೆ ಭಾಳ ಪ್ರಯೋಜನ ಆಗುತ್ತೆ.
ಹ್ಮ್ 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 ಓಕೆ ಓಕೆ
ಏಕೆಂದರೆ ಇನ್ಸ್ಟೆಂಟಾಗಿ ನಾವು ರಕ್ತ ಚಲನೆನ ತುಂಬಿ ಕೊಟ್ಬಿಡ್ತೀವಿ.
ಓಕೆ.
ಅಂದರೆ ಸೈಕಲ್ ಟ್ಯೂಬಿಗೆ ಗಾಳಿ ತುಂಬ್ದಂಗೆ ನಾವು ಸೈಕಲ್ ಪಂಪನ್ನು ತೊಗೊಂಡು ತುಂಬಿದ ರೀತಿಯಲ್ಲಿ ರಕ್ತ ತುಂಬ್ಕೊಂಡ್ಬಿಡುತ್ತೆ.
ಹ್ಮ್ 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 ಓಕೆ.
ನೀವೀಗ ಕೇಳ್ಬೋದು, ರಕ್ತ ತುಂಬಿದ ಹಾಗೆ ಇರುತ್ತಾ ಅಂತ ಕೇಳ್ಬೋದು.
ಹೌದು, ಅದು ಮುಖ್ಯ. ಹೌದು.
ಈ ವ್ಯಾಕ್ಯೂಮ್ ಪಂಪ್ ಬರೀ ಒಂದೇ ಬಳಸಿದ್ರೆ ಪ್ರಯೋಜನ ಆಗಲಾರ್ದು.
ಹ್ಮ್
ಅದ್ರ ಜೊತೆಗೆ vascular constrictive device V C D ಅಂತ ಉಪಯೋಗಿಸ್ತೀವಿ.
ಏನು ಡಾಕ್ಟರ್ ಅದು?
ಅಂತಂದರೆ ಒಂದು ಸಿಲಿಕಾನ್ ಬ್ಯಾಂಡ್, ಅಂದರೆ ಶಿಶ್ನುವಿನ ಬುಡಕ್ಕೆ ಅದರ ಸುತ್ತಳತೆಗೆ ತಕ್ಕಂತಹ ಸಿಲಿಕಾನ್ ಬ್ಯಾಂಡ್.
ಹ್ಮ್ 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 ಹ್ಮ್
ಯಾವುದೋ ದಾರಿಲಿ ಸಿಕ್ಕ ರಬ್ಬರ್ ಬ್ಯಾಂಡ್ ಹಾಕಿದ್ರೆ ಅದು ಪ್ರಯೋಜನ ಆಗಲಾರ್ದು, ಅದರಿಂದ ಹಾರ್ಮ್ ಆಗೋ ಚಾನ್ಸಸ್ಸೇ ಜಾಸ್ತಿ.
ಓಕೆ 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 ಓಕೆ. ಹ್ಮ್ ಹ್ಮ್ ಹ್ಮ್
ಈ ಗೊತ್ತಿಲ್ಲದೆ ಇರೋದನ್ನ ಏನೋ ಹಾಕ್ಕೊಂಡು ಅದರಿಂದ ಅಡ್ಡ ಪರಿಣಾಮಗಳಾಗೋ ಸಾಧ್ಯತೆ ಜಾಸ್ತಿ ಇರ್ತದೆ. ಆ ಸುತ್ತಳತೆನ ಮೊದಲೇ ಅಳತೆ ಮಾಡಿ ಅದಕ್ಕೆ ತಕ್ಕಂತಹ ಸಿಲಿಕಾನ್ ಬ್ಯಾಂಡ್, ಅಂದರೆ ಅದು ಒಂಥರ ರಬ್ಬರ್ ಬ್ಯಾಂಡೇ, ಸಿಲಿಕಾನಿಂದ ಮಾಡಿರ್ತಕ್ಕಂಥ ರಬ್ಬರ್ ಬ್ಯಾಂಡ್. ಅದನ್ನು ಈ ವ್ಯಾಕ್ಯೂಮ್ ಪಂಪಿನ ಸಿಲಿಂಡರ್ ಇರ್ತದಲ್ಲ, ಅಕ್ರಿಲಿಕ್ ಸಿಲಿಂಡರ್, ಆ ಸಿಲಿಂಡರ್ ಮೇಲೆ ಹಾಕಿರುತ್ತೆ.
ಹ್ಮ್ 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 ಓಕೆ.
ವ್ಯಾಕ್ಯೂಮ್ನ ಮಾಡಿದ್ಮೇಲೆ ಅಂದರೆ ನಿರ್ವಾತವನ್ನು ಉಂಟು ಮಾಡಿ ಶಿಶ್ನು ನಿಮಿರಿಕೆ ಉಂಟಾದಾಗ ಈ ಬ್ಯಾಂಡನ್ನು, ಈ ಏನಿದೆ ಅದನ್ನು ಸಿಲಿಕಾನ್ ಬ್ಯಾಂಡ್, ಅದನ್ನು ಶಿಶ್ನುವಿನ ಬುಡಕ್ಕೆ ಸರಗಿಸಲಾಗತ್ತೆ, ಅದನ್ನು ಸ್ಲಿಪ್ ಮಾಡಿಬಿಡೋದು.
ಹ್ಮ್ ಹಾಂ, ಓಕೆ, ಫೈನ್. ಹ್ಞೂ
ಅದಕ್ಕೆ ಸ್ವಲ್ಪ ಲೂಬ್ರಿಕೇಶನ್ ಹಾಕಿ ಒಂದೆರಡು ಡ್ರಾಪು ಕೊಕೊನಟ್ ಆಯಿಲ್ ಅಥವಾ ಪೀನೈಲ್ ಆಯಿಲ್ ಸಿಗುತ್ತೆ, ಅದನ್ನು ಹಾಕಿ ಅದನ್ನು ಸರಾಗವಾಗಿ ತಳ್ಕೋಬೋದು.
ಹ್ಞೂ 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 ಓಕೆ.
ಆಗೇನಾಗುತ್ತೆ, ಈ ನಿಮಿರಿಕೆ ಉಂಟಾಗಿರತಕ್ಕಂಥ ಶಿಶ್ನು ಯಾವುದಿರುತ್ತೆ ಅದು ಹಾಗೆ ಉಳ್ಕೊಳ್ಳುತ್ತೆ, ಬರೋದಿಲ್ಲ.
ಹ್ಞೂ ಅಂದರೆ ಬ್ಲಡ್ ಹಿಂದಕ್ಕೆ ಹೋಗಲ್ಲ. ಹಾಂ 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 ಹಾಂ
ಅಂದರೆ ಇದು ನಾನ್ ರಿಟರ್ನ್ ವ್ಯಾಲ್ವ್ ಥರ ಕೆಲಸ ಮಾಡುತ್ತೆ.
ಓಕೆ ಓಕೆ,
ಅಂದರೆ ನಾವು ಸೈಕಲ್ ಟ್ಯೂಬ್ಗೆ ಗಾಳಿ ತುಂಬಿ ವ್ಯಾಲ್ವ್ ಹಾಕ್ತೀವಂತು, ಆ ವ್ಯಾಲ್ವ್ ಹಾಕ್ತಾ ಇದ್ದರೆ ನೀವು ತುಂಬಿದ್ದೆಲ್ಲ ಹಿಂಗ ಅಂತ.
ನಿಜ ನಿಜ ನಿಜ. ಹ್ಞೂ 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 ಗಾಳಿ ಎಲ್ಲ ಈಚೆ ಬಂದ್ಬಿಡುತ್ತೆ.
ಹೌದೌದು, ಅದೇ ಥರ ಒಂದು ನಾನ್ ರಿಟರ್ನ್ ವ್ಯಾಲ್ವು ಈ ವ್ಯಾಸ್ಕ್ಯುಲರ್ ಕನ್ಸ್ಟ್ರಿಕ್ಟಿವ್ ಡಿವೈಸ್ ಅಥವಾ ಸಿಲಿಕಾನ್ ಬ್ಯಾಂಡ್ ಅದು ಕೆಲಸ ಮಾಡುತ್ತೆ.
ಹ್ಞೂ
ಅದು ಎಷ್ಟೊತ್ತು ಕೆಲಸ ಮಾಡುತ್ತೆ, ಇದು ಬಹಳ ಮುಖ್ಯವಾದ ಪ್ರಶ್ನೆ.
ಓಕೆ
ಎಷ್ಟೊತ್ತು ಕೆಲಸ ಬೇಕೋ ಅಷ್ಟೊತ್ತು ಮಾತ್ರ ಹಾಕಿರಬೇಕು. ಅಂದರೆ ನಿಮಿರಿಕೆ ಉಂಟಾಗಿ ಸಂಭೋಗ ಕ್ರಿಯೆ ಆಗೋವರೆಗೂ ಮಾತ್ರ ಅದನ್ನು ಹಾಕ್ಕೊಂಡಿರ್ಬೇಕು.
ಓಕೆ.
ಸಂಭೋಗ ಕ್ರಿಯೆ ಮುಗಿದ ತಕ್ಷಣ ಅದನ್ನು ತೆಗೆದು ಹಾಕ್ಬಿಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಹಾಗೆ ಬಿಟ್ಬಿಟ್ರೆ ಏನಾಗುತ್ತೆ, ರಕ್ತ ಚಲನೆ ನಿಂತೋಗ್ಬಿಟ್ಟು ಗ್ಯಾಂಗ್ರೀನ್ ಆಗೋ ಸಾಧ್ಯತೆ ಇದೆ.
ನಿಂತು ಹೋಗ್ಬಿಡುತ್ತೆ. ಹಾಂ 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 ಹಾಂ
ಅಂದರೆ ಈಗ ನಾವು ಕೈಗೋ ಕಾಲ್ಗೋ ಬಿಗಿಯಾದೊಂದು ಹಗ್ಗ ಸುತ್ತಬಿಟ್ಟು ಒಂದು ಗಂಟೆ ಎರಡು ಗಂಟೆ ಬಿಟ್ಬಿಟ್ರೆ ಏನಾಗುತ್ತೆ, ಅಗಾಧವಾಗಿ ಊತ ಬಂದ್ಬಿಡುತ್ತೆ, ರಕ್ತ ಚಲನೆ ನಿಂತೋಗುತ್ತೆ, ತೊಂದರೆ ಆಗೋ ಸಾಧ್ಯತೆ ಇದೆ.
ಸುತ್ಕೊಂಡ್ಬಿಟ್ರೆ. ಹೌದು ಹೌದು, ನಿಜ ನಿಜ.
ಅದೇ ರೀತಿ ಶಿಶ್ನುಗೂ ಬುಡಕ್ಕೆ ಹಾಕಿರ್ತಕ್ಕಂತಹ ಈ V C D vascular vascular constrictive device ಅಥವಾ ಸಿಲಿಕಾನ್ ಬ್ಯಾಂಡ್ ಏನಿದೆ ಅದು ಸುಮಾರು ಮೂವತ್ತು ನಿಮಿಷದವರೆಗೂ ಹಾಕಿರ್ಬೋದು, ಯಾವುದೇ ಅಡ್ಡ ಪರಿಣಾಮ ಇಲ್ಲದೆ.
ಹ್ಞೂ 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 ಓಕೆ ಓಕೆ.
ಮೂವತ್ತು ನಿಮಿಷಕ್ಕಿಂತ ಹೆಚ್ಚು ಬಳಸೋದು ಸೂಕ್ತ ಅಲ್ಲ.
ಹ್ಞೂ ಹ್ಞೂ
ಅದಕ್ಕಿಂತ ಜಾಸ್ತಿ ಬಳಸಬೇಕು ಅಂದರೆ ಒಂದು ಸಾರಿ ರಿಲೀಸ್ ಮಾಡಿ, ಅಂದರೆ ಸಿಲಿಕಾನ್ ಬ್ಯಾಂಡನ್ನು ತೆಗೆದುಬಿಟ್ಟು ಒಂದು ಎರಡು ಮೂರು ನಿಮಿಷ ಅಥವಾ ಐದು ನಿಮಿಷ ಶಿಶ್ನುವಿಗೆ ಮತ್ತೆ ಸರಾಗವಾಗಿ ರಕ್ತ ಚಲನೆ ಆಗಂಗೆ ಮಾಡಿ ಮತ್ತೆ ಸಿಲಿಕಾನ್ ಬ್ಯಾಂಡನ್ನು ಹಾಕೋಬೋದು.
ಹ್ಞೂ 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 ಬಿಟ್ಟು ಹ್ಞೂ
ಅಂದರೆ ಮತ್ತೆ ಪಂಪನ್ನು ಬಳಸಿ ಅದನ್ನು ಮತ್ತೆ ಉಪಯೋಗಿಸ್ಬೋದು.
ಹಾಕೋಬೋದು. ಹ್ಞೂ ಹ್ಞೂ ಹ್ಞೂ
ಅದು ಸಾಮಾನ್ಯವಾಗಿ ಮೂವತ್ತು ನಿಮಿಷ ಸಾಕು ಸಂಭೋಗ ಕ್ರಿಯೆನ ಮುಗಿಸೋದಕ್ಕೆ.
ಓಕೆ, ಹೌದು ಹೌದು ಹೌದು, ಮೂವತ್ತು ನಿಮಿಷದಲ್ಲಿ ಮುಗಿಯುತ್ತೆ.
ಮುಗಿಸಿದ ಮೇಲೆ ಅದನ್ನು ನಾವು ಈ ವ್ಯಾಸ್ಕ್ಯುಲರ್ ಕನ್ಸ್ಟ್ರಕ್ಟಿವ್ ಡಿವೈಸ್ ಅದನ್ನು ತೆಗೆಯೋದಕ್ಕೆ ಒಂದು ಟೆಕ್ನಿಕ್ ಇರ್ತದೆ.
ಓಕೆ.
ಸ್ವಲ್ಪ ಶಿಶ್ನ ಮೇಲೆ ಒಂದು ಎರಡು ಮೂರು ಡ್ರಾಪ್ ಪೀನೈಲ್ ಆಯಿಲ್ ಅಥವಾ ಕೊಕೊನಟ್ ಆಯಿಲ್ ಅಥವಾ ಯಾವುದೇ ಒಂದು ವೆಜಿಟೇಬಲ್ ಆಯಿಲ್ ಹಾಕಿ ಸರಾಗವಾಗಿ ಎಳೆದು ಬಿಡ್ಬೋದು, ಏನು ಶಿಶ್ನುವಿನ ಚರ್ಮಕ್ಕೆ ಹಾನಿ ಉಂಟಾಗದೇ ಇರೋ ರೀತಿಯಲ್ಲಿ.
ಹ್ಞೂ ಓಕೆ ಓಕೆ.
ಹಾಗೆ ಎಳಿಬಾರ್ದು ಅದು, ಯಾಕೆಂದರೆ ಸಿಲಿಕಾನು ಆ ಎಳಿಬೇಕಾದ್ರೆ ಚರ್ಮನ ಕುಯ್ಯೋ ಸಾಧ್ಯತೆ ಇದೆ, ತರ್ಚ ಸಾಧ್ಯತೆ ಇದೆ.
ಹ್ಞೂ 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 ಕಿತ್ಕೊಂಬಂದ್ಬಿಡುತ್ತೆ. ಹೌದು ಹೌದು. ಹ್ಞೂ ಹ್ಞೂ
ಅದನ್ನು ಆದಷ್ಟು ಈ ಆಯಿಲ್ಸು, ವೆಜಿಟೇಬಲ್ ಆಯಿಲ್, ಅದರಲ್ಲೂ ಬಹಳ ಮುಖ್ಯವಾಗಿ ಪೀನೈಲ್ ಆಯಿಲ್ಗಳು ಬರ್ತದೆ, ಅಥವಾ ಈ coconut oil is also okay, ಅಥವಾ ಈವನ್ ಬೇರೆ ಯಾವುದೋ ವೆಜಿಟೇಬಲ್.
ಹ್ಞೂ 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 okay. ಹ್ಞೂ ಬಟ್ ಒಂದು ಪ್ರಶ್ನೆ ಡಾಕ್ಟ್ರೆ, ಈಗ ಸಂಭೋಗ ಕ್ರಿಯೆ ಎಲ್ಲ ಮುಗಿದ ನಂತರ ಸಹಜವಾಗಿಯೇ ಶಿಶ್ನುವಿನ ಸೈಜ್ ಚಿಕ್ಕದಾಗ್ಬಿಡುತ್ತಲ್ವಾ?
ಹ್ಞೂ ಇಲ್ಲ, ಇಲ್ಲಿ ಬ್ಯಾಂಡ್ ಹಾಕ್ಬಿಟ್ಟಿರ್ತೀವಲ್ಲ, ಚಿಚ್ಚ ರಕ್ತ ಚಲನೆ ಹಿಮ್ಮುಖವಾಗಿ ಚಲಿಸದೇ ಇರೋ ರೀತಿನಲ್ಲಿ ತಡೆಗಟ್ಟಿದೆ, ಆ ಅಡ್ಡಗೋಡೆ ಹಾಕ್ಬಿಟ್ಟಿದೀವಲ್ಲ.
ಚಿಕ್ಕದಾಗಲ್ಲ. ಹಾ, ಅದಕ್ಕೆ ಹಾಕಿರತ್ತಾರೆ ಅದನ್ನ. Correct correct. Okay. ಹ್ಞೂ ಹ್ಞೂ
ಈಗ ಓವರ್ ಹೆಡ್ ಟ್ಯಾಂಕಿಂದ ನೀರು ಈಚೆಗೆ ಬರ್ದಾಗೆ ವ್ಯಾಲ್ ತಿರುಗಿಸ್ಬಿಟ್ಟಿದೀವಲ್ಲ, ನೀರು ಅಲ್ಲೇ ಉಳ್ಕೊಂಡ್ಬಿಡ್ತಲ್ಲ.
ಹ್ಞೂ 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 ಹೌದು.
ಈ ಸೈಕಲ್ ಟ್ಯೂಬ್ಗೆ ವ್ಯಾಲ್ವ್ ಹಾಕ್ದಂಗೆ. ಅಂದರೆ ಅಫ್ಕೋರ್ಸ್ ಸ್ವಲ್ಪ ಇಳಿಬೋದು, ನಿಧಾನಕ್ಕೆ ಇಳಿತದೆ, ಆದರೆ ಅಷ್ಟೊತ್ತಿಗೆ ಡ್ಯಾಮೇಜ್ ಆಗೋ ಸಾಧ್ಯತೆ ಇದೆ.
ಹ್ಞೂ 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 ನಿಜ.
ಅದಾಗದೂ ಇಳಿಬಹುದು, ಆದರೆ ಅದಾಗದು ಇಳಿಯೋದಕ್ಕಿಂತ ಮುನ್ನವೇ ನಾವು ಅದನ್ನು ಸಿಲಿಕಾನ್ ಬ್ಯಾಂಡನ್ನು ತೆಗೆದುಬಿಡೋದು.
ಹ್ಞೂ ಹ್ಞೂ ಅಂದ್ರೆ ಪ್ರತಿ ಬಾರಿಯ ಸಂಭೋಗದ ಸಂದರ್ಭದಲ್ಲೂ ಕೂಡ ಈ ಈ ಇದನ್ನ ಮಾಡಬೇಕಾಗತ್ತೆ.
ಅಂದರೆ ತೊಂದರೆ ಇರೋರು ಬೇರೆಯವರಲ್ಲ, ಇದನ್ನ ನಾವು ಉಪಯೋಗಿಸ್ತಿರೋದು ಯಾರು, ಅದಕ್ಕೆ ಮುಂದಕ್ಕೆ ಬರ್ತೀವಿ ನೋಡಿ, ಯಾರು ಉಪಯೋಗಿಸ್ಬೇಕು ಯಾರು ಉಪಯೋಗಿಸ್ಬಾರ್ದು ಅನ್ನೋದು ಅದಲ್ಲಿ.
ತೊಂದರೆ ಇರೋ ಅದು ಬರ್ತೀವಿ, ಅದಕ್ಕೆ ಬರ್ತೀವಿ.
ಹೌದೌದು
ಸೊ ಡಾಕ್ಟರ್ ತಾವು ಹೇಳ್ತಾ ಇದ್ರಿ ವ್ಯಾಕ್ಯೂಮ್ ಪಂಪ್ನ ಪ್ರಯೋಜನ, ಅದರ ಉಪಯೋಗ ಹೇಗೆ ಮಾಡ್ಕೊಳ್ಬೇಕು, ಏನು ಯೂಸ್ ಆಗುತ್ತೆ ಅಂತಕ್ಕಂಥದ್ರ ಬಗ್ಗೆ ಹೇಳ್ತಾ ಇದ್ರಿ.
ಹೌದು ಹೌದೌದು. ಹ್ಞೂ ಅದೇ ಮೊಟ್ಟ ಮೊದಲನೇದು ಅಂದರೆ ಇನ್ಸ್ಟಂಟೇನಿಯಸ್ ಎರೆಕ್ಷನ್, ಅಂದರೆ ಬೇಕಾದಾಗ ನಿಮಗೆ ನಿಮರಿಕೆ, ಯಾವುದೇ ಸಿಲ್ಡಿನಫಿಲ್ ಸಿಟ್ರೇಟ್ ಬೇಕಾಗಿಲ್ಲ, ಟೆಡಾಲಫಿಲ್ ಬೇಕಾಗಿಲ್ಲ, ವಯಾಗ್ರಾ ಮಾತ್ರೆ ಬೇಕಾಗಿಲ್ಲ, ಅಥವಾ ಇನ್ಯಾವುದೇ ಒಂದು ಉದ್ದೀಪನ ಉದ್ದೀಪನ ಮಾಡತಕ್ಕಂತಹ ಔಷಧಿ ಬೇಕಾಗಿಲ್ಲ.
ಎರೆಕ್ಷನ್. ಹ್ಮ್ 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 ಏನು ಬೇಕಾಗಿಲ್ಲ, ನಿಜ. ಹ್ಮ್ ಹ್ಮ್
ಅಂದರೆ without any side effect instantaneous, ಅಂದರೆ ನೆನೆಸ್ಕೊಂಡಾಗ ಎರೆಕ್ಷನ್ ಮಾಡ್ಕೊಳ್ಬೋದು.
ನಿಜ ನಿಜ ನಿಜ.
ಜೊತೆಗೆ ಅದು ಎರೆಕ್ಷನ್ ಇಳಿದು ಹೋಗದೆ ಇರೋದಕ್ಕೋಸ್ಕರ ಈ ಕನ್ಸ್ಟ್ರಕ್ಟಿವ್ ಡಿವೈಸ್ ಅಂತಂದರೆ ಅದನ್ನು ಹಿಡಿದಿಟ್ಕೊಳ್ಳುವ ಒಂದು ಸಿಲಿಕಾನ್ ಸಾಧನವನ್ನು ಉಪಯೋಗಿಸ್ಕೊಳ್ಬೋದು.
ಆ ಸಿಲಿಕಾನ್. ಹ್ಮ್
ಎರಡನೇದು, ಈ ಶಿಶ್ನು ಉದ್ದಾಗೋದಕ್ಕೆ ಕೂಡ ಈ ಇದನ್ನು ಬಳಸ್ಬೋದು.
ಅಂದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡದಾಗಬೇಕು ಅಂದ್ರೆ.
ಹೌದೌದು.
ಹ್ಮ್
ಅದೇನಕ್ಕೆ ಅಂತಂದರೆ ಈ ಕೆಲವ್ರಿಗೆ ಏನಾಗಿರುತ್ತೆ, ಶಿಶ್ನು ಮುಂಚೆ ಚೆನ್ನಾಗಿರ್ತದೆ. ಸುಮಾರು ಜನ ನನ್ನ ಹತ್ರ ಪೇಷಂಟ್ಸ್ ಬರ್ತಾರೆ, ನಲ್ವತ್ತು ನಲ್ವತ್ತೈದು ವರ್ಷದವರು.
ಹ್ಮ್ ಹ್ಮ್
ಸರ್ ಮೂವತ್ತೆಂಟು ನಲ್ವತ್ತವರೆಗೂ ನಂದು ಶಿಶ್ನು ಭಾಳ ಚೆನ್ನಾಗಿತ್ತು ಸರ್, ನಿಮಿರಿಕೆ ಉಂಟಾದಾಗ ಆರೂವರೆ ಇಂಚು ಏಳು ಇಂಚುವರೆಗೂ ಇತ್ತು, ಇತ್ತೀಚೆಗೆ ಒಂದು ಆರು ತಿಂಗಳು ಒಂದು ವರ್ಷದಿಂದ ಕುಗ್ಗೋಗ್ತಾ ಇದೆ.
ಹಾ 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 ಹಾ
This is called as collapsing penis ಅಥವಾ ಶ್ರಿಂಕಿಂಗ್ ಪೀನಿಸ್.
ಹ್ಮ್ ಹ್ಮ್ ಹ್ಮ್
ಅಂದರೆ ಮುಂಚೆ ಚೆನ್ನಾಗಿತ್ತು, ಆದರೆ ಕಾರಣಾಂತರದಿಂದ ಕುಗ್ಗಿ ಹೋಗ್ತಾ ಇದೆ. ಇದಕ್ಕೆ ಕಾರಣ ರಕ್ತ ಚಲನೆ ಕಡಿಮೆ ಆಗೋದು ಮತ್ತು ಒಳಗಡೆ ಏನೊಂದು ಸ್ಪಾಂಜಿ ಟಿಶ್ಯೂ ಇದೆ, ಕಾರ್ಪಸ್ ಕೆವರ್ನೋಸಾ ಮತ್ತು ಕಾರ್ಪಸ್ ಸ್ಪಾಂಜಿಯೋಸಾ ಅಂತ ಈ ಸ್ಪಾಂಜಿ ಟಿಶ್ಯೂಗಳಿರ್ತದೆ, ಆ ಸ್ಪಂಜಿನಂಥ ಟಿಶ್ಯೂ, ಆ ಸ್ಪಂಜುಗಳು ಹೋಗ್ಬಿಟ್ಟು ನಾರು ಕಟ್ಬಿಡ್ತದೆ.
ಹ್ಮ್ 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 ಹಾ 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 ಓಕೆ.
ಈಗ ಸ್ಪಂಜು ಎಕ್ಸ್ಪ್ಯಾಂಡ್ ಆಗ್ತದೆ.
ಹ್ಮ್
ನೀವೊಂದು ಈ ಟೇಬಲ್ ಒರೆಸೋ ಸ್ಪಂಜ್ ನೋಡಿದಿರಿ, ಅದು ನೋಡಿದ್ರೆ ಒಂದು ಸ್ಕ್ವೇರ್ ಥರ ಇರ್ತದೆ.
ಹ್ಮ್ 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 ಹ್ಮ್
ಅದೇನೆ ಒಳಗಡೆ ಎಲ್ಲ ಕಟ್ಕೊಂಡು ಹೋಗ್ಬಿಟ್ಟು ಇದಾಗ್ಬಿಟ್ರೆ ಎಲ್ಲ ಕನ್ಸ್ಟ್ರಿಕ್ಟ್ ಆಗೋಗುತ್ತೆ.
ನಿಜ ನಿಜ ನಿಜ. ಹಾ
ಹಾಗೇನೆ ಈ ಶಿಶ್ನುವಿನಲ್ಲಿರ್ತಕ್ಕಂತಹ ಈ ಸ್ಪಂಜಿನಂತಹ ದಿಂಡುಗಳೇನಿದೆ ಅವುಗಳು ಸ್ಪಂಜ್ ಹೋಗ್ಬಿಟ್ಟು ಒಳಗಡೆ ನಾರು ಕಟ್ಬಿಟ್ರೆ, ಅಂದರೆ ಫೈಬ್ರೋಸಿಸ್ ಆಗಿಬಿಟ್ರೆ ಅಥವಾ ಕ್ಯಾಲ್ಸಿಫಿಕೇಶನ್ ಆಗಿಬಿಟ್ರೆ, ಆವಾಗ ಶಿಶ್ನು ಕುಬ್ಜಾಗ್ತಾ ಹೋಗುತ್ತೆ, ಅಂದರೆ ಶ್ರಿಂಕ್ ಆಗ್ತಾ ಹೋಗುತ್ತೆ, ಸಂಕುಚಿತ ಆಗ್ತಾ ಹೋಗುತ್ತೆ.
ಹಾ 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 ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಅದನ್ನು ಮತ್ತೆ ಎಕ್ಸ್ಪ್ಯಾಂಡ್ ಮಾಡೋದಕ್ಕೆ ವ್ಯಾಕ್ಯೂಮ್ ಪಂಪನ್ನು ಬಳಸ್ಬೋದು.
Vacuum pump. ಓಕೆ ಡಾಕ್ಟರ್, ಹಾಗಾದ್ರೆ ಇನ್ನು ಇದರಿಂದ ಏನು ಅಡ್ಡ ಪರಿಣಾಮಗಳಿಲ್ವಾ ವ್ಯಾಕ್ಯೂಮ್ ಪಂಪ್ ಅನ್ನ ಬಳಸೋದ್ರಿಂದ ಅಂತಕ್ಕಂಥ ಒಂದು ಪ್ರಶ್ನೆ ಬರುತ್ತೆ. ಯಾರು ಇದನ್ನ ಉಪಯೋಗಿಸ್ಬೋದು, ಯಾರು ಇದನ್ನ ಉಪಯೋಗಿಸಬಾರ್ದು? ಹಾಗಾದ್ರೆ ಒಂದು ವ್ಯಾಕ್ಯೂಮ್ ಪಂಪ್ ಅನ್ನ ನಾವು ಪರ್ಚೇಸ್ ಮಾಡಬೇಕು ಅಂತಂದ್ರೆ ಎಷ್ಟಾಗ್ಬೋದು? ಇದೆಲ್ಲದರ ಬಗ್ಗೆನೂ ಕೂಡ ವೈದ್ಯರು ಮಾಹಿತಿಯನ್ನ ಕೊಡ್ತಾರೆ.